ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ನಮ್ಮ ಕೃಷಿ ಸಚಿವರು ಈ ಒಂದು ಹೊಸದಾಗಿ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡಿದ್ದಾರೆ ನಮ್ದೇನದ ತಕರಾರಿಲ್ಲ ಆದರೆ ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ತೋಟಗಾರಿಕೆ ಪಶುಸಂಗೋಪನೆ ಮೀನುಗಾರಿಕೆ ರೇಷ್ಮೆ ಕೃಷಿ ಅರಣ್ಯಶಾಸ್ತ್ರ ಇವೆಲ್ಲನೂ ಇನ್ಕ್ಲೂಡ್ ಮಾಡಿದ್ದಾರೆ ಏನೋ ಸಿ ಸಿ ಪಾಲ್ದೇ ಹೇಳ್ತಾರೆ ಅದನ್ನು ಹೊರತುಪಡಿಸ್ ಅಂತೇಳಿ ನನಗೆ ಗೊತ್ತಿಲ್ಲ ಅದೇ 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 ತೋಟಗಾರಿಕೆ ಕನ್ನಡದಲ್ಲಿ ತೋಟಗಾರಿಕೆ ಆದರೆ ಅಧ್ಯಕ್ಷರೇ ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿದೆ ಇದರ ಮೂಲ ಉದ್ದೇಶ ತೋಟಗಾರಿಕೆ ಬೆಳೆಗಳ ಒಂದು ಸಂಶೋಧನೆ ಆಗಲಿ ಅದರಲ್ಲಿ ಹೊಸ ಹೊಸ ಬೆಳೆಗಳಲ್ಲಿ ಪದ್ಧತಿಗಳನ್ನು ಸಾಕಷ್ಟು ಅತ್ಯುತ್ತಮವಾಗಿ ಒತ್ತು ಕಾರ್ಯನಿರ್ವಹಿಸ್ತಾ ಇದೆ ತೋಟಗಾರಿಕೆ ವಿಶ್ವವಿದ್ಯಾಲಯ ಏನೋ ಒಂದು ಕಾರ್ಯವ್ಯಾಪ್ತಿ ಇದೆ ಅದಕ್ಕೆ ತೊಂದರೆಯಾಗದಂತೆ ತೋಟಗಾರಿಕೆ ಅನ್ನುವಂಥ ಏನು ಪದ ಏನಿದೆ ಅದನ್ನು ಕೈ ಬಿಡಬೇಕು ಯಾಕಂದರೆ ಅಧ್ಯಕ್ಷರೇ ಇದು ತೋಟಗಾರಿಕೆ ಒಂದು ನಮ್ಮ ಬಾಗಲಕೋಟೆಯ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಇಡೀ ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನದಲ್ಲಿದೆ ಮತ್ತು ಉತ್ತರ ಕರ್ನಾಟಕದಲ್ಲಿರುವಂಥದ್ದನ್ನು ಇವರು ಬಿದರ್ದ ಪಶುಸಂಗೋಪನೆ ಸಂಬಂಧಪಟ್ಟಂಥದ್ದು ರಾಯಚೂರು ಯೂನಿವರ್ಸಿಟಿ ಅಂಥದ್ದು ಅಲ್ಲಿಂದ ಧಾರವಾಡ ಯೂನಿವರ್ಸಿಟಿದು ಎಲ್ಲನೂ ಮರ್ಜ್ ಮಾಡಿ ಇವತ್ತು ಮಂಡ್ಯ ಹೋಯ್ ಅಂತ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ ಮೊದಲೇ ಉತ್ತರ ಕರ್ನಾಟಕದ ಎಲ್ಲ ರೀತಿಯ ಅನ್ಯಾಯ ಆಗ್ತಾ ಇದೆ ಇದೊಂದು ವ್ಯವಸ್ಥಿತವಾಗಿ ತೋಟಗಾರಿಕೆ ನೀವೊಂದು ಯೂನಿವರ್ಸಿಟಿ ಮಾಡಿರಂದ್ರೆ ಅದರ ಕಾರ್ಯವ್ಯಾಪ್ತಿಯನ್ನು ಯಾಕೆ ನೀವು ನಿಮ್ಮ ಕೃಷಿ ವ್ಯವಸ್ ವ್ಯವಸ್ಥೆ ಬೇರೆ ಇವತ್ತು ತೋಟಗಾರಿಕೆ ಒಂದು ನೂರು ಬೆಳೆಗಳಿಗೆ ಇವತ್ತು ಸಂಶೋಧನೆ ಮಾಡಲಿಕ್ಕೆ ಅವಕಾಶ ಇದೆ ಕೃಷಿ ಏನಾಗಿದೆ ಅಲ್ಲೊಂದು ಮೂವತ್ತು ಬೆಳೆಗಳ ಸಂಶೋಧನೆ ಆಗ್ತದೆ ಅದಕ್ಕೆ ಅಧ್ಯಕ್ಷರೇ ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೋದೆನಂದರೆ ಇಲ್ಲಿರುವಂಥ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಏನು ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ಮತ್ತು ಶಿವಮೊಗ್ಗ ಹಾಗೂ ಬಾಗಲಕೋಟೆಯ ಕೆಲವು ಕಾಲೇಜುಗಳು ಮತ್ತು ಸಂಶೋಧನಾ ಕೇಂದ್ರಗಳು ಹಸ್ತಾಂತರ ಮಾಡಬೇಕನ್ನುವಂಥ ಸೂಚನೆ ಮಾಡಿದ್ದಾರೆ ಅಂದ್ರೆ ಇದು ಅದರ ವ್ಯಾಪ್ತಿಯನ್ನು ಕಸಕೊಂಡು ನೀವು ಮಂಡ್ಯಕ್ಕೆ ಹೋಗಿದ್ದು ಒಂದು ಭಾಗದ ಈ ಭಾಗದಿಂದ ಆ ಕಡೆ ಹಾಕೋದ್ರಿಂದ ತೋಟಗಾರಿಕೆ ಮೂಲ ಏನು ಉದ್ದೇಶ ಇದೆ ಮೂಲ ಒಂದು ಕಾನ್ಸೆಪ್ಟ್ ಇದೆ ಅದಕ್ಕೆ ಭಾಳ ಪೆಟ್ಟು ಬರುತ್ತದೆ ಯಾವುದೇ ಪರಿಸ್ಥಿತಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಏನು ನಮ್ಮ ಸರ್ಕಾರ ಇದ್ದಾಗ ಒಂದು ನ್ಯಾಯ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ನಿರ್ಣಯಗಳನ್ನು ಇವತ್ತು ವಾಪಸ್ ತಗೋಂಥದ್ದು ಈ ಸರ್ಕಾರ ಮಾಡಬಾರ್ದು ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ ಅದಕ್ಕೆ ತೋಟಗಾರಿಕೆ ಅನ್ನುವಂಥದನ್ನು ಇದನ್ನ ಕೈ ಹೇಳಿ ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಸಚಿವರು ಒಂದೇ ನಿಮಿಷ ಈಗ ರಾಜೀವ್ ಗಾಂಧಿ ಮೆಡಿಕಲ್ ಯೂನಿವರ್ಸಿಟಿ ಇದೆ ಆ ಯೂನಿವರ್ಸಿಟಿ ಇಲ್ಲೇ